ಅಪ್ರಿಲಿಯಾದವ್ರದ್ದು ಹೊಸ ಬೈಕ್ ಲಾಂಚ್ ಆಗಿದೆ, ಆರ್ ಎಸ್ ಫೋರ್ ಫಿಫ್ಟಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಮತ್ತೊಂದು ಸಂಡೇ, ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಒಂದು ಪ್ಲ್ಯಾನ್ ಏನು ಅಂದರೆ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನನ್ನ ವಿಡಿಯೋ ತಮ್ನೇಲು ಮತ್ತು ಟೈಟಲ್ ಎಲ್ಲ ನೋಡಿ. ಹೌದು ಸ್ನೇಹಿತರೆ, ಇವತ್ತು ಒಂದು ಮೂವಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಆ ಮೂವಿ ಟಿಕೆಟು ಆಲ್ರೆಡಿ ಮೂರು ದಿನ ಹಿಂದೆನೇ ಬುಕ್ ಮಾಡಿದ್ವಿ. ಒಂದು ಮಲಯಾಳಂ ಮೂವಿ, ಮಲಯಾಳಂ ಮೂವಿ ಇತ್ತೀಚೆಗೆ ರಿಲೀಸ್ ಆಗಿರ್ತಕ್ಕಂತಹ ಒಂದು ಮೂವಿ, ತುಂಬಾನೇ ಚೆನ್ನಾಗಿ ಓಡ್ತಾ ಇದೆ. ಯಾಕಪ್ಪ ನೀನು ಮಲಯಾಳಂ ಮೂವಿ ಹೋಗ್ತಿದ್ಯಾ ಅಂತ ನೀವು ಅನ್ಕೊಂಡಿರ್ಬೋದು. ಆ್ಯಕ್ಚುಲಿ ಈ ಒಂದು ಮೂವಿಗೆ ಹೋಗುವಂತಹ ಪ್ಲ್ಯಾನು ನಂದಲ್ಲ, ನನ್ನ ವೈಫ್ದು. ಅವಳಿಗೆ ಈ ಒಂದು ಮೂವಿ ನೋಡಬೇಕು ಅಂತ ಆಸೆ ಆಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾನು ಟಿಕೆಟ್ ಬುಕ್ ಮಾಡಿರ್ತಕ್ಕಂಥದ್ದು ಕೋರಮಂಗಲ ಪಿ we are ಅಲ್ಲಿ. ಸೊ ಇವಾಗ ಆನ್ the way ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ, ನಿಮಗೂ ಇದ್ರ ಬಗ್ಗೆ ಹೇಳೋಣ ಅನ್ನಿಸ್ತು. ಆ ಒಂದು ರೀಸನ್ ಇಂದಾಗಿ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ, ಇನ್ನೇನು ನಾನು ಹತ್ತತ್ರ ಬಂದೆ, ಇನ್ನು ಒಳಗಡೆ ಹೋಗಿ ಎಂಟ್ರಿ ಆಗಿ, ಆಕ್ಚುಲಿ ಶೋ ಇರೋದು ಹನ್ನೆರಡುವರೆಗೆ. ಹನ್ನೆರಡುವರೆಗೆ ಶೋಗೆ ನಾವು ಟಿಕೆಟ್ ಬುಕ್ ಮಾಡಿರೋದು ಮಧ್ಯಾಹ್ನ. ಹ್ಮ್ ಹೋಗಿ ನೋಡಬೇಕು ಮೂವಿ ಹೇಗಿದೆ ಅನ್ನೋದನ್ನ. ಮೂವಿ ನೋಡಿಲ್ಲ ಆದ್ಮೇಲೆ ಹೇಳ್ತೀನಿ. ಹ್ಮ್ ನೋಡಿ ಸ್ನೇಹಿತರೆ, ನಾವು ಇನ್ನೇನು ಮಾಲ್ ಹತ್ರ ಬಂದ್ವಿ. ನಿಮ್ಗೆ ಗೊತ್ತಿರ್ಬೋದು ಈ ಒಂದು ಮಾಲ್ ಬಗ್ಗೆ. ಇದು ಫೋರಮ್ ಮಾಲ್. ಆಕ್ಚುಲಿ ಇವಾಗ ಫೋರಮ್ ಮಾಲ್ ಅಲ್ಲ, ಇವಾಗ ಈ ಏನ್ ಕೋರಮಂಗಲದಲ್ಲಿ ಫೋರಮ್ ಅವಾಗಿತ್ತು, ಅದನ್ನ ಇವಾಗ ನೆಕ್ಸಸ್ ಮಾಲ್ ಅಂತ ಹೆಸರು ಚೇಂಜ್ ಮಾಡಿದ್ದಾರೆ. ಹೆಸರು ಮಾತ್ರ ಚೇಂಜ್ ಮಾಡಿದ್ದಾರೆ ಅಷ್ಟೇ, ಬೇರೆ ಮಿಕ್ಕಿದೆಲ್ಲ ಹಂಗೆ ಇದೆ. ಯಾಕೆಂದ್ರೆ ಕನಕಪುರ ರೋಡಲ್ಲಿ ದೊಡ್ಡದಾಗಿ ಫೋರಮ್ ಮಾಲ್ ಓಪನ್ ಮಾಡಿದ್ರಲ್ವಾ, ಸೊ ಅದ್ರದ್ದು ವ್ಲಾಗು ಕೂಡ ನನ್ನ ಲಿಸ್ಟಲ್ಲಿ ಇದೆ, ಅದನ್ನು ನೀವು ನೋಡ್ಬೋದು ಹಳೆ ವಿಡಿಯೋನು. ಸೊ ಹಾಗೆ ನಮ್ಮ ಮನೆಗೆ ಇದೊಂದು ಸ್ವಲ್ಪ ಹತ್ರ ಇರೋದ್ರಿಂದ ಇಲ್ಲಿಗೆ ಬುಕ್ ಮಾಡಿದ್ವಿ. ಅದರಿಂದ ಬಂದು ಇನ್ನೇನು ಹೋಗ್ಬಿಟ್ಟು ಒಳಗಡೆ ಮೂವಿ ನೋಡಬೇಕು.
पार्किंग टिकट मिस नहीं करना, हेलमेट लगा ना।
ಹಾಗಾದ್ರೆ ಸ್ನೇಹಿತರೆ, ಈಗ ಪಾರ್ಕಿಂಗ್ ಲಾಟ್ ಹತ್ರ ಬಂದು ಪಾರ್ಕಿಂಗ್ ಮಾಡಿ ಗಾಡಿನ ಒಳಗಡೆ ಎಂಟ್ರಿ ಆಗೋಣ. ಸಂಡೇ ಆಗಿರೋದ್ರಿಂದ ಫುಲ್ಲು ಜನ ಇರ್ತಾರೆ, ಪಾರ್ಕಿಂಗ್ ಎಲ್ಲ ಫುಲ್ ಆಗಿ ಹೋಗಿದೆ. ಎಲ್ಲಾರು ಒಂದ್ ಮೂಲೆಯಲ್ಲಿ ನೋಡ್ಬಿಟ್ಟು ಗಾಡಿ ನಿಲ್ಲಿಸ್ಬೇಕು. ಸ್ನೇಹಿತರೆ, ಇವಾಗ ಮಾಲ್ಗೆ ಬಂದು ಗಾಡಿ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ಪಿ we are ಅಲ್ಲಿ ಟಿಕೆಟ್ ಬುಕ್ ಮಾಡಿರೋದು. ಸೊ ಒಳಗಡೆ ಹೋಗೋಣ.
ನೋಡಿ ಸ್ನೇಹಿತರೆ, ಅವಾಗಿನ ಫೋರಮ್ ಮಾಲು ಇವಾಗ ನೆಕ್ಸಸ್ ಮಾಲ್, ಏನು ಚೇಂಜಸ್ ಇಲ್ಲ, ಪ್ರತಿಯೊಂದು ಹಂಗೆ ಇದೆ, ಬರೀ ಒಂದು ಹೆಸರು ಮಾತ್ರ ಚೇಂಜ್ ಆಗಿದೆ ಅಷ್ಟೇ. ಫೋರಮ್ ಹೋಗಿ ನೆಕ್ಸಸ್ ಆಗಿದೆ. ನೋಡಿ ಸ್ನೇಹಿತರೆ, ಅಪ್ರೇಲಿಯಾ ಬ್ರ್ಯಾಂಡ್ ಯಾವ್ದೋ ಹೊಸ ಬೈಕ್ ರಿಲೀಸ್ ಆಗಿದೆ, ಮಾಡಲ್ಲು ಆರ್ ಎಸ್ ಫೋರ್ ಫಿಫ್ಟಿ ಅಂತೆ. ಓಕೆ ಸ್ನೇಹಿತರೆ, ಇವಾಗ ಮೇಲೆ ಥರ್ಡ್ ಫ್ಲೋರ್ ಅಲ್ಲಿ ಥಿಯೇಟರ್ ಇರೋದು, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಕ್ಚುಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಈ ಒಂದು ಮಾಲ್ಗೆ ಬಂದು ತುಂಬಾನೇ ದಿನ ಆಗೋಗಿದೆ. ಇವಾಗ ಬೇರೆ ಬೇರೆ ಮಾಲ್ಗೆಲ್ಲ ಹೋಗ್ತಾ ಇರೋದ್ರಿಂದ ಇಲ್ಲಿ ಹತ್ರ ಇರೋದಕ್ಕೆ ಬರ್ತಾನೆ ಇಲ್ಲ. ಯಾಕಂದ್ರೆ ಇದಕ್ಕಿಂತ ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ಸ್ಟಾರ್ಟ್ ಆಗೋಗಿದೆಯಲ್ಲ, ಜನ ಎಲ್ಲ ಜಾಸ್ತಿ ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಬರೋದು ಸ್ವಲ್ಪ ಕಮ್ಮಿ. ನೋಡಿ ಸ್ನೇಹಿತರೆ, ಇವಾಗ ಇನ್ನೇನ್ ಎಂಟ್ರಿ ಆಗ್ಬೇಕು. ನಮ್ದು ಆಡಿ ನೈನು ಇದಿರೋದು ಸ್ಕ್ರೀನು, ಆಡಿ ನೈನಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಸೆಕ್ಯೂರಿಟಿ ಚೆಕ್ ಆಗ್ತಾ ಇದೆ, ಬಾಂಬ್ ಗಿಮ್ ತಂದಿದ್ರೆ ಅಂತ ಎಲ್ಲ ಚೆಕ್ ಮಾಡ್ಬೇಕಲ್ಲ. ನೋಡಿ, ಎದುರುಗಡೆನೆ ನಿಮ್ಗೆ ಕೆಫೆಟೇರಿಯಾ ಇದೆ. ಸ್ನೇಹಿತರೆ, ಈಗ ಥಿಯೇಟರ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇನ್ನು ಮೂವಿ ಸ್ಟಾರ್ಟ್ ಆಗಕ್ಕೆ ಫಿಫ್ಟೀನ್ ಮಿನಿಟ್ಸ್ ಇದೆ. ಯಪ್ಪ ದೇವ್ರೇ, ಯಾವ ಮೂವಿಗೆ ಹೋದ್ರು ಇದೊಂದು ಅಡ್ವರ್ಟೈಸ್ ಮಾತ್ರ ಚೇಂಜ್ ಆಗಿಲ್ಲ ಸ್ನೇಹಿತರೆ. ಯಾವ ಫಿಲಮ್ ಹೋದ್ರು ಈ ಅಡ್ವರ್ಟೈಸ್ ಹಾಕಿ ಹಾಕಿ ಸಾಯ್ತಾರೆ. ನೋಡಿ ನೋಡಿ ಅಂತೂ ತಲೆ ಚಿಟ್ಟಿಡ್ದೋಗಿದೆ ನನಗಂತೂ. ಸ್ನೇಹಿತರೆ, ಮೂವಿ ಶುರುವಾಗಿದೆ, ಇನ್ನೇನು ಎಲ್ಲ ಟೈಟಲ್ ಕಾರ್ಡ್ ನಡೀತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು. ಓಕೆ ಸ್ನೇಹಿತರೆ, ಹಾಗಾದ್ರೆ ಮೂವಿ ಸ್ಟಾರ್ಟ್ ಆಗಿದೆ. ನಾನು ನಿಮ್ಮನ್ನ ಆಮೇಲೆ ಭೇಟಿ ಆಗ್ತೀನಿ. ಸ್ನೇಹಿತರೆ, ಇವಾಗ ಒಂದು ಸಣ್ಣ ವಿರಾಮ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ತಿಂಡಿ ಪೋತಿ ಲೈನಲ್ಲಿ ನಿಂತಿದ್ದಾಳೆ. ಆಕ್ಚುಲಿ ಫಸ್ಟ್ ಎರಡು ಕಾರ್ಡು ವರ್ಕ್ ಆಗಿಲ್ಲ, ಅವ್ರೇನೋ ಮಿಷಿನ್ ಏನೋ ಪ್ರಾಬ್ಲಮ್ ಇತ್ತು. ಇವಾಗ ಮೂರನೇ ಕಾರ್ಡ್ ಕೊಟ್ಟೆ, ವರ್ಕ್ ಆಯ್ತು, ಅದಕ್ಕೆ ಫುಲ್ ಖುಷಿಯಾಗಿದ್ದಾಳೆ. ಸ್ನೇಹಿತರೆ, ಎರಡ್ ಸಾವಿರದ ಆರರಲ್ಲಿ ನಡೆದಂತಹ ಒಂದು ಸತ್ಯ ಘಟನೆ, ಏನ್ ನಮ್ಮ ಹುಡುಗರು ಗ್ಯಾಂಗು ಬಂದು ಏನೇನ್ ಅವಾಂತರ ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ನಡೆದಿರತಕ್ಕಂತ ಒಂದು ಸತ್ಯ ಘಟನೆ, ಅದ್ರ ಬಗ್ಗೆ ಈ ಒಂದು ಮೂವಿ ಮಾಡಿದ್ದಾರೆ, MANJUMMEL BOYS ಅಂತ. ಸೊ ತುಂಬಾನೇ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮ್ಗೇನಾದ್ರು ನೋಡ್ಬೇಕು ಅನ್ಸಿದ್ರೆ ದಯವಿಟ್ಟು ಬಂದು ಈ ಒಂದು ಸಿನಿಮಾನ ನೋಡಿ, ತುಂಬಾನೇ ಚೆನ್ನಾಗಿದೆ ಅಂಡ್ ನಿಮ್ಗೂ ಇಷ್ಟ ಆಗುತ್ತೆ. ಭಾಷೆ ಗೊತ್ತಿಲ್ದಿರೋ ಪರವಾಗಿಲ್ಲ, ಅರ್ಥ ಮಾಡ್ಕೋಬಹುದು.
ನಾವು ಕನ್ನಡಿಗರಲ್ಲವೋ, ಯಾವ ಭಾಷೆಯನ್ನು ಬೇಕಾದರೂ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ. ಏನಂತೀರಾ? ಹಾಗಾದ್ರೆ ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.